ಒಂದೂರಲ್ಲಿ ವೆಂಕಟೇಶ್ವರನ ದೇವಸ್ಥಾನ ಇತ್ತು. ಆ ದೇವಸ್ಥಾನದಲ್ಲಿ ದೇವರಿಗೆ ಪೂಜೆ ಮಾಡಕ್ಕೆ ಅಂತಾನೆ ಒಬ್ಬ ಪೂಜಾರಿಯನ್ನ ನೇಮಿಸಿದ್ರು. ಆತ ಪ್ರತಿದಿನ ಸೂರ್ಯ ಹುಟ್ಟಕ್ಕೆ ಮುಂಚೆನೆ ದೇವಸ್ಥಾನಕ್ಕೆ ಬಂದು ದೇವರ ವಿಗ್ರಹದ ಮೇಲಿದ್ದ ಎಲ್ಲಾ ನಿರ್ಮಾಲ್ಯನ ತೆಗೆದು ಮಂತ್ರಗಳನ್ನ ಹೇಳ್ಕೊಂಡು ಭಗವಂತನಿಗೆ ಅಭಿಷೇಕ ಮಾಡಿ, ಅಲಂಕಾರ ಮಾಡಿ, ನೈವೇದ್ಯ ಮಾಡಿ ಮಂಗಳಾರತಿ ಮಾಡ್ತಾ ಇದ್ದ. ಭಕ್ತರು ದೇವಸ್ಥಾನಕ್ಕೆ ಬರ್ತಿದ್ರಲ್ಲ, ಅವರು ಭಗವಂತನನ್ನ ನೋಡಿ ಸಾಕ್ಷಾತ್ ವೆಂಕಟೇಶ್ವರನೇ ಭೂಮಿಗೆ ಬಂದ ಹಾಗಿದೆ, ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ದೇವ್ರು ಅಂತ ಹೊಗಳ್ತಾ ಇದ್ರು. ಈ ಹೊಗಳಿಕೆ ಈ ಪೂಜಾರಿ ಇದಾನಲ್ಲ, ಅವನ ತಲೆಗೆ ಏರ್ಬಿಡ್ತು. ದಿನೇ ದಿನೇ ಅವನೇನ್ ಅನ್ಕೊಂಡ ಗೊತ್ತಾ, ನಾನು ದೇವರಿಗೆ ಅಲಂಕಾರ ಮಾಡಿದ್ದಕ್ಕೇನೆ ದೇವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದು, ಇಲ್ಲ ಅಂದ್ರೆ ಇದು ಬರೀ ಒಂದು ವಿಗ್ರಹ ಅಷ್ಟೇ, ದೈವತ್ವ ಬಂದಿರೋದು ನನ್ನಿಂದ, ನಾನ್ ಅಲಂಕಾರ ಮಾಡಿದ್ದಕ್ಕೇನೆ ಇವತ್ತು ಎಷ್ಟು ಜನ ಭಕ್ತರು ಬರ್ತಾ ಇದ್ದಾರೆ. ಮುಂಚೆ ಇಷ್ಟೊಂದೆಲ್ಲ ಜನ ಬರ್ತಿರ್ಲಿಲ್ಲ, ಈಗ ದೇವ್ರ ನೋಡಕ್ಕೆ ಬರ್ತಾ ಇದ್ದಾರೆ, ಎಲ್ಲ ನನ್ನಿಂದಾನೇ ಆಗಿದ್ದು ಅಂತ ಅಂದ್ಕೊಳಕ್ ಶುರು ಮಾಡ್ದ. ಬರೀ ಅಷ್ಟೇ ಅಲ್ಲ, ಬಂದಿದ್ದಂಥ ಭಕ್ತರ ಮುಂದೆನೂ ಇದನ್ನ ಕೊಚ್ಕೊಳಕ್ ಶುರು ಮಾಡ್ದ. ಅದೇ ದೇವಸ್ಥಾನದಲ್ಲಿ ಒಬ್ಬ ದಾಸಯ್ಯ ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ಮಹಾಮಂಗಳಾರತಿ ಆಗ್ಬೇಕಾದ್ರೆ ಜಾಗಟೆನ ಬಾರಿಸ್ತಾ ಇದ್ದ. ಅವನಿಗೆ ಗೊತ್ತಿತ್ತು ಪಂಡಿತನಿಗೆ ಅಹಂಕಾರ ಬಂದಿದೆ, ಈ ಪೂಜಾರಿಗೆ ಎಲ್ಲ ನನ್ನಿಂದಾನೇ ಅಂತ ಅನ್ನಿಸ್ತಿದೆ ಅಂತ ಗೊತ್ತಿತ್ತು. ಆದ್ರೂನು ಪ್ರತಿದಿನ ಆ ಪೂಜಾರಿ ದೇವಸ್ಥಾನದಿಂದ ಹೊರಗಡೆ ಹೋಗ್ಬೇಕಾದ್ರೆ ಒಂದ್ಸರ್ತಿ ನಮಸ್ಕಾರ ಮಾಡ್ತಾ ಇದ್ದ ಭಕ್ತಿಯಿಂದ. ಮತ್ತೆ ದೇವಸ್ಥಾನದ ಒಳಗಡೆ ಬರ್ಬೇಕಾದ್ರೆ ಮತ್ತೊಂದು ಸರ್ತಿ ಭಕ್ತಿಯಿಂದ ನಮಸ್ಕಾರ ಮಾಡ್ತಿದ್ದ. ಒಂದಿನ ಒಬ್ಬ ಹುಡುಗ ಇದನ್ನೆಲ್ಲ ನೋಡ್ತಾ ಇದ್ದೋನು, ಅವನಿಗೆ ಒಂಥರ ಇದೇನು ಈ ಪೂಜಾರಿಗೆ ಸಿಕ್ಕಾಪಟ್ಟೆ ಅಹಂಕಾರ ಅಂತ ಊರಿಗೆಲ್ಲ ಗೊತ್ತು, ಆದ್ರೆ ಈ ದಾಸಯ್ಯ ಯಾಕೆ ಇಷ್ಟು ಭಕ್ತಿಯಿಂದ ನಮಸ್ಕಾರ ಮಾಡ್ಬೇಕು ಅಂತ ಅನ್ಕೊಂಡು, ಹೋಗ್ ಕೇಳೇ ಬಿಡೋಣ ದಾಸಯ್ಯನ್ನ ಅಂತ ದಾಸಯ್ಯನ ಹತ್ರ ಬಂದು, ಅಲ್ಲ ತಾತ, ಪ್ರತಿದಿನ ಆ ಪೂಜಾರಿಗೆ ನೀವು ನಮಸ್ಕಾರ ಮಾಡ್ತೀರಾ, ಅವನು ಒಳಗಡೆ ಹೋಗ್ಬೇಕಾರೆ ಒಂದ್ಸರ್ತಿ, ಹೊರಗಡೆ ಬರ್ಬೇಕಾದ್ರೆ ಒಂದ್ಸತಿ, ಆ ಪೂಜಾರಿ ನಿನ್ ಕಡೆ ತಿರುಗೂ ನೋಡಲ್ವಲ್ಲ ತಾತ, ಮತ್ತೆ ಯಾಕೆ ನಮಸ್ಕಾರ ಮಾಡೋದು, ಬೇಜಾರಾಗಲ್ವಾ ನಿಮ್ಗೆ ಅಂತ ಕೇಳ್ದ. ಅದಕ್ಕೆ ಆ ದಾಸಯ್ಯ ಹೇಳ್ದ, ಅಯ್ಯೋ ಇಲ್ಲ ಮಗು, ನಾನು ಆ ಪಂಡಿತನಿಗೆ ನಮಸ್ಕಾರ ಮಾಡ್ತಾ ಇರ್ಲಿಲ್ಲ, ನಿಂಗೂ ಗೊತ್ತಲ್ಲ ಆ ಪಂಡಿತನಿಗೆ ತಾನ್ ಅಲಂಕಾರ ಮಾಡಿದ್ದಿಂದಾನೇ ದೇವ್ರು ಎಷ್ಟ್ ಚೆನ್ನಾಗ್ ಕಾಣಿಸ್ತಿರೋದು, ಜನಗಳು ಜಾಸ್ತಿ ಜಾಸ್ತಿ ಬರ್ತಿರೋದು ಅಂತ ಅಹಂಕಾರ ಇದೆ ಅಂತ.
ಅದು ಆ ವೆಂಕಟರಮಣಂಗೆ ಇಷ್ಟ ಆಗ್ಲಿಲ್ಲ. ಅದಕ್ಕೆ ಅವನೇನ್ ಮಾಡ್ತಾನೆ ಗೊತ್ತಾ? ಪ್ರತಿದಿನ ಬೆಳಗ್ಗೆ ಪಂಡಿತ ದೇವಸ್ಥಾನದ ಒಳಗಡೆ ಬಂದಾಗ ವೆಂಕಟರಮಣ ಹೊರಗಡೆ ಹೊರಟೋಗ್ತಾನೆ. ಇವನು ಪೂಜೆ ಎಲ್ಲ ಮುಗಿಸಿ ಪಂಡಿತ ಆಚೆ ಕಡೆ ಬಂದಾಗ ವೆಂಕಟರಮಣ ಒಳಗಡೆ ಹೋಗ್ತಾನೆ. ನಾನ್ ನಮಸ್ಕಾರ ಮಾಡೋದು ಭಗವಂತನಿಗೆ ಕಣಪ್ಪ, ಪೂಜಾರಿಗಲ್ಲ ಅಂದ. ಕಥೆ ಇಷ್ಟೇ. ಇದರಿಂದ ನಮಗೇನ್ ಅರ್ಥ ಆಗತ್ತೆ ಹೇಳಿ? ಆ ದಾಸಯ್ಯನಿಗೆ ಭಗವಂತನ ಸಾಕ್ಷಾತ್ಕಾರ ಆಗಿತ್ತು. ಅವನು ತನ್ನ ಕೆಲಸ ಶ್ರದ್ಧೆಯಿಂದ ಮಾಡ್ತಿದ್ದ, ಪ್ರೀತಿಯಿಂದ ಭಕ್ತಿಯಿಂದ ಮಾಡ್ತಾ ಇದ್ದ. ಅದೇ ಆ ಪುರೋಹಿತ ಎಷ್ಟೆಲ್ಲಾ ಕಷ್ಟಪಟ್ಟು ದೇವರಿಗೆ ಅಲಂಕಾರ, ಪೂಜೆ ಪುನಸ್ಕಾರ ಎಲ್ಲಾ ಮಾಡಿನೂ ನಾನು ಮಾಡ್ತಿರೋದು ಅಂತ ಒಂದ್ ಅಹಂಕಾರನ ತಲೆ ಒಳಗಡೆ ಏರಿಸ್ಕೊಂಡಿದ್ದಕ್ಕೆ ಅವನಿಗೆ ದೇವರ ಸಾಕ್ಷಾತ್ಕಾರ ಆಗಲೇ ಇಲ್ಲ. ಹಾಗಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ, ನಮಗಿಂತ ನಮ್ಮ ಮೇಲೆ ಒಬ್ಬ ಇದ್ದಾನೆ, ಅವನನ್ನ ಮೆಚ್ಚಿಸ್ಬೇಕು ಅಂದ್ರೆ ಈ ನಾನು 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 ಅನ್ನೋ ಅಹಂಕಾರನ ಖಂಡಿತ ಬಿಟ್ಬಿಡ್ಬೇಕು. ಆಗುತ್ತಲ್ಲ ನಮ್ ಕೈಲಿ?